ಹಲೋ ಎವ್ರಿವನ್, ನಾನು ನಿಮ್ಮ ಮಧು ಮಾತಾಡ್ತಾ ಇರೋದು. ಸೊ ನೀವು ಈಗಾಗಲೇ ನೋಡಿರ್ತೀರ ಡಿಸ್ಕ್ರಿಪ್ಷನಲ್ಲಿ ನಾನು ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ. ಸೊ ಆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಕೆಲವೊಂದು ಮಾತುಗಳು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದನ್ನು ಆದಷ್ಟು ನೀವು ಡ್ರೈವರ್ಸ್ ಯಾರೇ ನೋಡ್ತಾ ಇರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಕೆಲವೊಂದು ಯಾರೆಲ್ಲ ಏರ್ಪೋರ್ಟ್ ರೋಡ್ ಸೈಡ್ ಏನು ಓಡಾಡ್ತಾ ಇರ್ತೀರಲ್ಲ, ಸೊ ಅವ್ರು ಯಾರೇ ನಿಮಗೆ ಈ ವಿಡಿಯೋ ಕಂಡ್ರು ಕೂಡ ಶೇರ್ ಮಾಡಿ ಆದಷ್ಟು. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲೇ ತುಂಬ ಜನ ಇರ್ತಾರೆ ಈ ಸ್ಕ್ಯಾಮ್ಗೆ ಒಳಗಾಗಿರೋರು. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ. ಅವ್ರ ಪಾಕೆಟ್ ಕೂಡ ಸೇವ್ ಆಗುತ್ತೆ ನನ್ನ ಪ್ರಕಾರ. ಎಷ್ಟೋ ಜನರ ಪಾಕೆಟ್ನ ನಾನು ಸೇವ್ ಮಾಡ್ತಾ ಇದ್ದೀನಿ ಅನ್ನೋ ನನಗೆ ಖುಷಿ ಇರುತ್ತೆ. ಸೊ ನಾನು ಲೇಟ್ ಮಾಡಲ್ಲ, ನಾನು ಸ್ಟಾರ್ಟ್ ಮಾಡ್ತೀನಿ ಇವಾಗ. ಸೊ ಏನು ವಿಷಯ ಅಂದರೆ, ಈ ಬೆಂಗಳೂರಲ್ಲಿ ಎಷ್ಟೋ ಥರ ಸ್ಕ್ಯಾಮ್ಗಳು ಸ್ಟಾರ್ಟ್ ಆಗಿದೆ. ಸೊ ಅದರಲ್ಲಿ ಇದು ಒಂದು ಕೂಡ ಏನು ಅಂದರೆ ಏರ್ಪಾಡ್ಸ್ ಸ್ಕ್ಯಾಮ್. ಸೊ ಏರ್ಪಾಡ್ಸ್ ಅಂದರೆ ನಾರ್ಮಲ್ ಏರ್ಪಾಡ್ಸ್ ಯಾವುದ್ರಲ್ಲೂ ಸ್ಕ್ಯಾಮ್ ಆಗಲ್ಲ, ಇದು ಆ್ಯಪಲ್ ಏರ್ಪಾಡ್ಸ್. ಸೊ ಎಷ್ಟೋ ಜನ ಇವಾಗ ಈ ಹೊರ ರಾಜ್ಯದಿಂದ ಬಂದಿರೋರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವ್ರದ್ದೊಂದು ಗುಂಪಿದೆ. ಅವರೆಲ್ಲ ಏನು ಮಾಡ್ತಾ ಇದ್ದಾರೆ, ಈ ಆ್ಯಪಲ್ ಏರ್ಪಾಡ್ಸ್ದು ಲೈಕ್ ಡೂಪ್ಲಿಕೇಟ್ ಕಾಪಿ, ಅಂದರೆ ಕಾಪಿಡ್ ಏನು ಬರುತ್ತೆ ಅದನ್ನು ನೀಟಾಗಿ ಆ್ಯಪಲ್ ಏರ್ಪಾಡ್ಸ್ ಒರಿಜಿನಲ್ ಏರ್ಪಾಡ್ಸ್ ಏನಿರುತ್ತಲ್ಲ ಒರಿಜಿನಲ್ದು ಅದೇ ಥರ ಪ್ಯಾಕಿಂಗ್ ಮಾಡಿ ಅದರದ್ದೇ ಲೈಕ್ ಬಾರ್ ಕೋಡ್ ಏನೇನು ಲೈಕ್ ಕೋಡ್ಸ್ ಇರ್ಬೋದು, ಏನೇ ಇರ್ಬೋದು, ಪ್ರೈಸ್ ಇರ್ಬೋದು, A to Z detailing ಆಗಿ ಆ ಬಾಕ್ಸ್ ಮೇಲೆ ಪ್ರಿಂಟ್ ಮಾಡಿ ನೀಟಾಗಿ ನೋಡಿದ್ರೆ ಅದು ನಿಮಗೆ ಆ್ಯಪಲ್ ಇಯರ್ಪಾಡ್ಸ್ದು ಒರಿಜಿನಲ್ ಕಾಪಿನೇ ಅನ್ನೋಷ್ಟು ನಂಬಿಕೆ ಬರಬೇಕು, ಆ ಥರ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ಸೊ ಅವರೆಲ್ಲ ಯಾರನ್ನ ಟಾರ್ಗೆಟ್ ಮಾಡ್ತಾರೆ ಅಂದರೆ ಮೇಯ್ನ್ ಥಿಂಗು ಡ್ರೈವರ್ಸು ಮತ್ತು ಯಾರು ರಿಚ್ ಪೀಪಲ್ ಅನ್ನಿಸ್ತಾರೆ, ನೋಡೋಕೆ ರಿಚ್ ಆಗಿರ್ತಾರೆ, ಓ ಇವರು ಬೈ ಮಾಡ್ತಾರಪ್ಪ ನಾವು ಹೇಳಿದ ತಕ್ಷಣ ಅನ್ನೋ ಥರ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಮತ್ತು ಯಾರೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಇರ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಇದು ಯಾವ ರೀತಿ ಈ ಸ್ಕ್ಯಾಮ್ ನಡೀತೆ ಅಂತ ನಾನು ಹೇಳ್ತೀನಿ. ಮೇಯ್ನ್ ಥಿಂಗ್ ಇದು ದೇವನಹಳ್ಳಿ ಏರ್ಪೋರ್ಟ್ ರೋಡ್ ಸೈಡ್ ಯಾರೆಲ್ಲ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಮಿಡಲಲ್ಲಿ ಚಿಕ್ಕಜಾಲ ಬರುತ್ತೆ, ಅಲ್ಲಿ ತುಂಬ ಶಾಪಿಂಗ್ ಮಾಲ್ಗಳಿದೆ. ಸೊ ಅಲ್ಲಿ ಯಾರೆಲ್ಲ ಹೋಗ್ತಾ ಇದ್ದೀರಾ, ಮತ್ತು ಏರ್ಪೋರ್ಟ್ ರೋಡ್ ಸೈಡ್ ಯಾರು ಹೋಗ್ತಾ ಇದ್ದೀರಾ, ಮತ್ತು ದೇವನಹಳ್ಳಿ ಆದಮೇಲೆ ನಂದಿ ಹಿಲ್ಸ್ ಕಡೆ ಯಾರು ಹೋಗ್ತಾ ಇದ್ದೀರಾ, ಸ್ಟೂಡೆಂಟ್ಸ್ ಆಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಾನು ಅಲ್ಲೆಲ್ಲ ಈ ಸ್ಕ್ಯಾಮರ್ಸ್ನ ನಾನು ನೋಡಿದ್ದೀನಿ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ನಿಮ್ಮ ಹತ್ರ ಬರ್ತಾರೆ, ಸರ್ ನಾನು ಡ್ರೈವರ್ ಕೆಲಸ ಮಾಡ್ತಾಯಿದ್ದೀನಿ, ಸೊ ಈ ಥರ ನಾನು ಹೋಗ್ಬೇಕಾದ್ರೆ ಯಾರೋ ಆ್ಯಪಲ್ ಏರ್ಪಾಡ್ಸ್ ಬಿಟ್ಟು ಹೋಗಿದ್ದಾರೆ, ಸೊ ಅದನ್ನು ನಾನು ನಿಮ್ಗೆ ಕೊಡ್ತಾ ಇದ್ದೀನಿ, ನೀವು ಇದು 25,000 MRP ಇದೆ, ಅದನ್ನು ನಾನು ನಿಮ್ಗೆ ಕಮ್ಮಿ ಕೊಡ್ಬೋದು, ನಾನು ನಿಮಗೆ 15,000 ಕೊಡ್ತೀನಿ ಅಂತಾರೆ. ಸೊ ನಮ್ಗೇನು ಅನಿಸುತ್ತೆ ಅವಾಗ, ಯಾರಿಗೇ ಆಗಲಿ 25,000ದು 15,000ಕ್ಕೋ ಸಿಗ್ತಾ ಇದೆ ಅಂದರೆ ಅವಾಗ ಖುಷಿ ಆಗುತ್ತೆ ಅವ್ರಿಗೆ, ಹೌದಲ್ವಾ? ಅದೆಲ್ಲ ಸ್ಕ್ಯಾನ್ ಮಾಡಿ ಕೂಡ ನೋಡಿದ್ರೆ ನಿಮಗೆ ಗೂಗಲಲ್ಲಿ ಅದು ಆ್ಯಪಲ್ ಏರ್ಪಾಡ್ಸ್ ಒರಿಜಿನಲ್ ಅಂತಲೇ ತೋರಿಸುತ್ತೆ. ಆದರೆ ಅದು ಡೂಪ್ಲಿಕೇಟ್, ಅದು 500 ರೂಪಾಯಿ ಕೂಡ ಬೆಲೆ ಬಾಳಲ್ಲ ಅದು. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಯಾರೆಲ್ಲ ಈ ಏರ್ಪಾಡ್ಸ್ನ ಮಾರೋರ್ನ ಎಲ್ಲೆಲ್ಲ ನೋಡ್ತೀರಲ್ಲ, ಸೊ ಅಂಥವ್ರ ಹತ್ರ ತುಂಬ ಹುಷಾರಾಗಿರಿ. ಅವ್ರು ತುಂಬ ಚೆನ್ನಾಗಿ ಯಾಮಾರಿಸ್ತಾರೆ ಕೂಡ. ಅದರಲ್ಲಿ ಕೆಲವ್ರು ಇದ್ದಾರೆ, ಕೆಲವ್ರು ಕೂಡ ಅವರೇ ಹೇಳ್ತಾರೆ ಇದು ಆ್ಯಪಲ್ಲು ಏರ್ಪಾಡ್ಸು ಡೂಪ್ಲಿಕೇಟು, ಅಂದರೆ ಲೈಕ್ ಸೆಕೆಂಡ್ ಹ್ಯಾಂಡ್ ಏನೋ ಹೇಳ್ತಾರೆ. ಅವ್ರು ನಿಜ ಒಪ್ಕೊಳ್ತಾರೆ. ಆದರೆ ಕೆಲವ್ರು ಮಾತ್ರ ಯಾರೂ ಒಪ್ಕೊಳ್ಳಲ್ಲ. ಅಂಥವ್ರು ಏನು ಮಾಡ್ತಾರೆ ಅಂದರೆ ಏರ್ಪಾಡ್ಸ್ ತೊಗೊಂಬರ್ತಾರೆ, ನಿಮಗೆ ಕೈಲಿ ಕೊಟ್ಬಿಟ್ಟು, ಸರ್ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕೊಡಿ ಸರ್ ಅಂತಾರೆ. ನೀವು ಕೊನೆಗೆ ಏನು ಹೇಳ್ತೀರಾ, 15,000ದಿಂದ ನೀವು 5,000 ಬರ್ತೀರಾ. ಸೊ ಅವ್ರು ಏನು ಹೇಳ್ತಾರೆ, 5,000 4,000 ಆದರೂ ಓಕೆ ಸರ್ ನೀವು ಕೊಡಿ ಅಂತಾರೆ. ನೀವು ಸ್ಕ್ಯಾನ್ ಮಾಡ್ತೀರಾ, ಇಲ್ಲೇನೋ ಪೇ ಮಾಡ್ತೀರಾ. ಸೊ ಅದು ನಿಮಗೆ ಟೋಟಲಿ ಲಾಸ್. ಏನು ಅಂದರೆ ಅದು ಯಾವುದಕ್ಕೂ ಯೂಸ್ ಬೆಲೆ ಬಾಳದೇ ಇರುವಂಥ ಏರ್ಪೋರ್ಟ್ಸ್ನ ಅವರು ಮಾಡ್ತಾ ಇರೋದು. ಅದು ನಿಮ್ಗೆ ಒಂದು ಸತಿ ನೆಲದ ಮೇಲೆ ಬಿತ್ತು ಅಂದರೆ ಪೀಸ್ ಪೀಸ್ ಆಗುತ್ತೆ, 500 ರೂಪಾಯಿ ಕೂಡ ಅದು ಬೆಲೆ ಬಾಳಲ್ಲ. ಸೊ ಇಂಥ ಸ್ಕ್ಯಾಮರ್ಸ್ಗಳು ನಿಮಗೆ ಜಾಸ್ತಿ ಕಾಣಸಿಗೋದು ಅಂದರೆ ಕಾಲೇಜ್ ರೋಡಲ್ಲಿ, ನಿಮಗೆ ಏರ್ಪೋರ್ಟ್ ರೋಡಲ್ಲಿ, ಮತ್ತು ದೇವನಹಳ್ಳಿ ಸೈಡ್ ಯಾರೆಲ್ಲ ಓಡಾಡ್ತಾ ಇದ್ದೀರಾ ಅವರೆಲ್ಲ ತುಂಬ ಹುಷಾರಾಗಿರಿ. ಯಾಕಂದರೆ ಇಂಥ ಹಿಂದಿವಾಲಗಳು ತುಂಬ ಜಾಸ್ತಿ ಆಗಿದ್ದಾರೆ, ಹೊರ ರಾಜ್ಯದಿಂದ ಬರ್ತಾರೆ, ಇಲ್ಲಿ ಸ್ಕ್ಯಾಮ್ ಮಾಡ್ತಾರೆ ಈಸಿಯಾಗಿ. ಒಂದು ದಿನದಲ್ಲಿ ಅವ್ರಿಗೆ ಇಬ್ರು ಮೂವರು ಅವ್ರ ಗುಂಪೇ ಇದೆ, ಒಂದೊಂದು ಕಡೆ ಒಬ್ಬೊಬ್ರು ಇರ್ತಾರೆ. ಅವ್ರಿಲ್ಲಿ ಒಬ್ರಿಗೆ ಆ ಏರ್ಪೋರ್ಟ್ಸ್ನ ಮಾರಿದ ತಕ್ಷಣ ಅವ್ರು ಅಲ್ಲಿ ಇರಲ್ಲ, ಅವರು ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಅವ್ರ ನಂಬರ್ ಕೂಡ ಕೊಡ್ತಾರೆ ನಿಮಗೆ, ನಿಮ್ಗೆ ಬೇಕಾದರೆ ಇನ್ನೂ ಏರ್ಪೋರ್ಟ್ಸ್ ನಮ್ಮ ಹತ್ರ ಇದೆ, ನಾವು ನಿಮ್ಗೆ ಕೊಡ್ತೀವಿ, ನಿಮಗೆ ಏನಾದರೂ ಇನ್ನೂ ಒಂದು ಬೇಕಂದರೆ ನಮ್ಗೆ ಕಾಲ್ ಮಾಡಿ ಅಂತ ಅವ್ರದ್ದೇ ನಂಬರ್ ಕೊಡ್ತಾರೆ. ಬಟ್ ಆಮೇಲೆ ಅವರು ಆ ನಂಬರ್ನ ಕಾಲ್ ಕೂಡ ಪಿಕ್ ಮಾಡಲ್ಲ. ಅಕಸ್ಮಾತ್ ಕಾಲ್ ಪಿಕ್ ಮಾಡಿದ್ರು ಕೂಡ ನಿಮಗೆ ಅಕಸ್ಮಾತ್ ನಿಮಗೆ ಅದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟ್ ಅಂತ ನೀವು ಅವ್ರಿಗೆ ಕಾಲ್ ಮಾಡಿ ಕೇಳಿದ್ರೆ ಅವರು ಉತ್ತರನೂ ಕೊಡಲ್ಲ. ಕಾಲ್ ಪಿಕ್ ಮಾಡಿದ್ರು ಕೂಡ ಅವ್ರು ಕರೆಕ್ಟಾಗಿ ಮಾತಾಡಲ್ಲ. ಸೊ ಅಲ್ಲಿ ಮಾರಿದ ತಕ್ಷಣ ಆ ಗಳಿಗೆಯಲ್ಲಿ ಅವರು ಇನ್ನೊಬ್ರು ಕಾಲ್ ಮಾಡ್ತಾರೆ, ಡೀಲ್ ಆಯಿತು ಅಂತಾರೆ, ಹೋಗ್ತಾ ಇರ್ತಾರೆ. ಸೊ ಅಂಥ ಒಂದು ಸ್ಕ್ಯಾಮರ್ಸ್ನ ನಾನು ಇತ್ತೀಚೆಗೆ ತುಂಬ ನೋಡಿದ್ದೀನಿ ಈ ಏರ್ಪೋರ್ಟ್ ರೋಡ್ ಸೈಡಲ್ಲಿ. ಯಾರೆಲ್ಲ ಡ್ರೈವರ್ಸ್ಗಳಿದ್ದೀರಾ, ದಯವಿಟ್ಟು ಯಾರು ಇಂಥವ್ರಿಗೆ ಮಾತ್ರ ದುಡ್ಡು ಕೊಟ್ಟು ನೀವು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನು ದುಡ್ದಿರ್ತೀರ, ಆ ದುಡ್ಡನ್ನು ಇಂಥ ವೇಸ್ಟ್ ನೀನು ಡಸ್ಟ್ಬಿನ್ಗೆ ಹಾಕುವಂಥ ಪ್ರಾಡಕ್ಟ್ಸ್ಗಳ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಏನೇ ಆಗಲಿ ಫಸ್ಟು ತಿಳ್ಕೊಳ್ಳಿ. ಕೆಲವರು, ನಾನು ಆನೆಸ್ಟಾಗಿ ಹೇಳ್ತೀನಿ, ಕೆಲವರು ಒಪ್ಕೊಳ್ತಾ ಇದ್ದಾರೆ, ಕೆಲವರು ಅವರೇ ಹೇಳ್ತಾರೆ ಇದು ಏರ್ಪೋರ್ಟ್ಸ್ ಲೈಕ್ ಆ್ಯಪಲ್ ಏರ್ಪೋರ್ಟ್ಸ್ ಇದು ಡೂಪ್ಲಿಕೇಟು, ಇದು ನಿಮಗೆ 1000 rupees 1500 rupees ಕೊಟ್ಟರೆ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ಕೆಲವರು ನೀವು ನೋಡ್ಕೊಳ್ತಾರೆ, ಅವರು ಕೂಡ ಕಸ್ಟಮರ್ ಹೇಗಿದ್ದಾರೆ ಅನ್ನೋದು ನೋಡ್ಕೊಳ್ತಾರೆ. ಅವರು ಫಸ್ಟ್ ಹೇಳಿದ ತಕ್ಷಣ ನಿಮಗೆ ಏನಾದರೂ ನಿಮ್ಗೆ ವಾವ್ ಅನ್ಸಿದ್ರೆ, ಲೈಕ್ ಓ ಇಷ್ಟು ಕಮ್ಮಿಗೆ ಸಿಗ್ತಾ ಇದೆಯಾ, ಇನ್ನೂ ಕಮ್ಮಿ ಕೇಳೋಣ ಅಂತ ಅನ್ಸಿದ್ರೆ ಅವರು ಟಾರ್ಗೆಟ್ ಮಾಡೇ ಮಾಡ್ತಾರೆ ನಿಮ್ಮನ್ನ. 4ರಿಂದ 5 ಸಾವಿರದಂತೂ ಪಕ್ಕ ಅವ್ರು ಡೀಲ್ ಮಾಡ್ಕೊಂಡು ಹೋಗೇ ಹೋಗ್ತಾರೆ. ನನ್ನ ಕಣ್ ಮುಂದೆನೆ, ನಾನು ಇಲ್ಲಿ ಚಿಕ್ಕಜಾಲದಲ್ಲೇ ವರ್ಕ್ ಮಾಡೋದು. ಚಿಕ್ಕಜಾಲದಲ್ಲಿ ಇಲ್ಲಿ ಫ್ಯಾಕ್ಟ್ರಿ ಔಟ್ಲೆಟ್ಸ್ ಇದೆಯಲ್ಲ, ಅಲ್ಲೇ ನಾನು ವರ್ಕ್ ಮಾಡೋದು. ಸೊ ನನ್ನ ಕಣ್ ಮುಂದೆನೆ ನನ್ನ ಕಸ್ಟಮರ್ಸ್ಗೆ ಅವರು ಒಂದು ಇಬ್ರು ಮೂವರು ಯಾಮಾರ್ಸಿರೋದನ್ನ ನಾನು ನೋಡಿದ್ದೀನಿ. ಸೊ ಎರಡು ಮೂರು ಕಸ್ಟಮರ್ಸ್ ನಾನು ಕೂಡ ಹೋಗಿ ವಿಚಾರಿಸಿದ್ದು, ನೀವು ಕೊಟ್ರಾ, ಯಾಕೆ ತಗೊಳಕ್ ಹೋದ್ರಿ ಅಂತ. ಯಾಕಂದ್ರೆ ನಮ್ಮ ಫಸ್ಟೇ ನೋಡಿದ್ರೆ ನಾವು ತಡಿಬೋದಾಗಿತ್ತು. ಬಟ್ ಅದಾದ್ಮೇಲೆ ಅವರು ಈ ಥರ ನಿಮ್ಗೆ ಇನ್ಫಾರ್ಮ್ ಮಾಡಿದಾಗ, ಇಲ್ಲಿ ನೋಡಿ, ಈ ಥರ ಸಿಕ್ಕಿದೆ ನಮಗೆ ಏರ್ಪೋರ್ಟ್ಸು, ಕಮ್ಮಿಗೆ ಸಿಕ್ಕಿದೆ, ನಿಮಗೂ ಬೇಕಾ ಅಂತ ಕೇಳಿದಾಗ ನಾನು ಚೆಕ್ ಮಾಡಿ, ಇಲ್ಲ ಸರ್, ಇದು ಡೂಪ್ಲಿಕೇಟು, ನಿಮ್ಗೆ ಯಾರೋ ತುಂಬ ಲೈಕ್ ನಾಮ ಹಾಕಿದ್ದಾರೆ, ಯಾರು ಈ ಥರ ಎಲ್ಲೂ ನಂಬಕ್ಕೆ ಹೋಗಬೇಡಿ, ಈ ಥರ ಎಲ್ಲೂ ನಿಮಗೆ ಆ್ಯಪಲ್ ಏರ್ಪೋರ್ಟ್ಸ್ ಹೊರಗಡೆ ಸಿಗೋದಿಲ್ಲ ಒರಿಜಿನಲ್ಲು. ನಿಮ್ಗೆ ಏನಿದ್ರು ನಿಮಗೆ ಆ್ಯಪಲ್ ಏನು ಮೇಯ್ನ್ ಶೋರೂಮ್ಸ್ ಇರುತ್ತೆ ಅಲ್ಲೇ ಸಿಗೋದು, ಅದು ಬಿಟ್ಟರೆ ಬೇರೆ ಎಲ್ಲೂ ಸಿಗೋಲ್ಲ. ಯಾರೋ ನಿಮ್ಗೆ ಯಾಮಾರಿಸಿದ್ದಾರೆ. ನೆಕ್ಸ್ಟ್ ಟೈಮ್ ನಿಮಗೆ ನೀವೇ ಆಗಲಿ ಬೇರೆಯವ್ರಿಗೆ ಇನ್ಫಾರ್ಮ್ ಮಾಡಿ, ಈ ಥರ ನನಗೆ ಯಾಮಾರಿಸಿದ್ದಾರೆ, ನೀವು ಯಾಮಾರಬೇಡಿ ಅಂತ ಬೇರೆಯವ್ರಿಗೆ ಇನ್ಫಾರ್ಮ್ ಮಾಡಿ. ಅದು ಅವ್ರಿಗೆ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ. ಸೊ ನನ್ನ ಈ ವಿಡಿಯೋ ಇಂದ ಯಾರಿಗೆಲ್ಲ ಹೆಲ್ಪ್ ಆಗ್ಬೋದೋ ಗೊತ್ತಿಲ್ಲ. ಬಟ್ ನಿಮಗೆ ಈ ವಿಡಿಯೋ ಹೌದು ನಾಲ್ಕು ಜನರು ಕಾಸು ಉಳಿಸುತ್ತೆ, ಇಲ್ಲ ಇದು ಒಳ್ಳೆ ವಿಷಯ ಅಂತ ಅನ್ಸಿದ್ರೆ ನೀವು ಶೇರ್ ಮಾಡ್ಬೋದು, ಲೈಕ್ ಮಾಡ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ ನಾನು ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾನು ಕೊಡ್ತೀನಿ. ಅದು ಎರಡು ವೀಡಿಯೋಸ್ ಇದೆ ನನ್ನ ಹತ್ರ, ಅದನ್ನು ಕೂಡ ಈ ಕೊನೆ ಎಂಡಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಅವ್ರು ಯಾರು, ಲೈಕ್ ಯಾವ ರೀತಿ ಬರ್ತಾರೆ, ಸ್ಕ್ಯಾಮ್ ಹೇಗೆ ಮಾಡ್ತಾ ಇದ್ದಾರೆ ಅಂತೆಲ್ಲ ನಾನು ತೋರಿಸ್ತೀನಿ. ಅವರ ಫೇಸನ್ನು ನಾನು ತೋರ್ಸೋಕ್ಕಾಗಲ್ಲ, ಬ್ಲರ್ ಮಾಡಿರ್ತೀನಿ. ಬಟ್ ಅವ್ರ ಹತ್ರ ನಾನು ಕೂಡ ಹೋಗಿ ಮಾತಾಡಿರೋ ವಿಡಿಯೋ ಕೂಡ ಇದೆ, ನಾನು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ ಆ ಸ್ಕ್ಯಾಮರ್ಸ್ ಹೇಗಿರ್ತಾರೆ ಏನು. ನೀವು ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೋದಾಗ, ಈ ಕಡೆ ಏರ್ಪೋರ್ಟ್ ರೋಡ್ ಸೈಡ್ ಹೋದಾಗ ಅವರೇನಾದ್ರು ಕಾಣಿಸ್ಕೊಂಡು ನಿಮ್ಗೇನಾದ್ರು ಇಯರ್ಫೋನ್ ಮಾಡೋಕ್ಕೆ ಬಂದರೆ, ಮಾರೋದಕ್ಕೆ ಬಂದರೆ, ಸೊ ಖಂಡಿತವಾಗ್ಲೂ ಹೇಳ್ತೀನಿ, ಎಚ್ಚರಿಕೆಯಿಂದ ಇರಿ, ಯಾರು ಕೂಡ ಯಾಮಾರಕ್ಕೆ ಹೋಗಬೇಡಿ. ಇಂಥ ಸ್ಕ್ಯಾಮರ್ಸ್ಗಳಿಗೆ ನೀವು ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿರೋ ಹಣನ ಕೊಟ್ಟು ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಷ್ಟೇ ನನ್ನ ಇಷ್ಟೇ ವಿಷಯ ಇರೋದು. ಸೊ ಇದನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇರೋದು ನನಗೂ ಖುಷಿ ವಿಷಯ. ಸೊ ಎಲ್ಲ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸ್ವಲ್ಪ ದಯವಿಟ್ಟು ಎಚ್ಚೆತ್ಕೊಳ್ಳಿ, ಶೇರ್ ಮಾಡಿ, ಆದಷ್ಟು ನಾಲ್ಕು ಜನಕ್ಕೆ ಗೊತ್ತಾಗಲಿ ಯಾವ ರೀತಿ ಸ್ಕ್ಯಾಮ್ ನಡೀತಾ ಇದೆ ಅಂತ. Thank you so much.
So ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇದೇ ವ್ಯಕ್ತಿನೇ ಆತ. ಬಟ್ ಈ ವ್ಯಕ್ತಿ ಅಟ್ಲೀಸ್ಟ್ ಒಪ್ಕೊಂಡ, ಇದು ಫಸ್ಟ್ ಕಾಪಿ, ನಾನು 1500 ಕೊಡ್ತೀನಿ ಅಂತ. ಆದರೆ ಇವ್ರ ಜೊತೆ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ. ಅವರು ಆಲ್ರೆಡಿ ಎರಡು ಮೂರು ಕಸ್ಟಮರ್ಸ್ಗೆ 4ರಿಂದ 5 ಸಾವಿರಗೆ ಏರ್ಪಾಡ್ಸ್ನ ಮಾರಿ ಹಾಗೆ ಹೋಗಿದ್ದಾರೆ. ಸೊ ನಾನು ಆ ಏರ್ಪಾಡ್ಸ್ನ ಚೆಕ್ ಮಾಡಿದೆ, ಎಲ್ಲ ನೋಡೋದಕ್ಕೆ ಹಾಗೇ ಇರುತ್ತೆ ಒರ್ಜಿನಲ್ ಥರ, ಬಟ್ ಆದರೆ ಇದು ಒರಿಜಿನಲ್ ಅಲ್ಲ. ಸೊ ಇಂಥ ಸ್ಕ್ಯಾಮರ್ಗಳಿಂದ ಸ್ವಲ್ಪ ದೂರನೇ ಇರಿ. ಸೊ ನೀವು ದಿನಪೂರ್ತಿ ಕಷ್ಟಪಟ್ಟು ದುಡ್ದಂಥ ಹಣ ಕೂಡ ನಿಮ್ಮ ಜೋಬಲ್ಲಿ ಹಾಗೆ ಉಳಿಯುತ್ತೆ. ಇದು ನಿಮಗೆ ಯೂಸ್ಫುಲ್ ವಿಡಿಯೋ ಅಂತ ಅನಿಸಿದ್ರೆ ಶೇರ್ ಮಾಡ್ಬೋದು.